ಶ್ರೀ ಗುರುಭ್ಯೋ ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಆಚಾರ್ಯರು ಸುದರ್ಶನ, ಸಾಲಗ್ರಾಮ ಮತ್ತು ಚಕ್ರಾಂಕಿತ ಮಹತ್ವಗಳನ್ನು ತಿಳಿಸ್ತಾ ಬಂದಿದ್ದಾರೆ. ಯಾವುದಾದ್ರೂ ಅಶುಚಿಯಾದಂತಹ ಪದಾರ್ಥ ಸ್ಥಳದಲ್ಲಿ ಸಾಲಗ್ರಾಮ ತೆಗೆದುಕೊಂಡು ಹೋದರೆ ಸಾಲಗ್ರಾಮ ಮೈಲಿಗೆ ಆಗೋದಿಲ್ಲ, ಹೊರತು ಆ ಸ್ಥಳವೇನೇ ಶುದ್ಧಿ ಆಗುತ್ತೆ ಎಂಬುವಂತ ಒಂದು ವಿಶಿಷ್ಟವಾದಂತಹ ವಿಚಾರವನ್ನು ನಮಗೆ ತಿಳಿಸಿ, ಸಾಲಗ್ರಾಮೋದ್ಭವೋ ದೇವ ಶೈಲಂ ಚಕ್ರಾಂಕ ಮಂಡಿತಂ ಯತ್ರಾಪಿ ನಿಯತೆ ತತ್ರ ವಾರಾಣಸ್ಯಾಹ ಶತಾಧಿಕಂ ಅಂತ, ನಾವು ಎಲ್ಲಿ ಆ ಸಾಲಗ್ರಾಮ ಮತ್ತು ಚಕ್ರಾಂಕಿತವನ್ನು ತೆಗೆದುಕೊಂಡು ಹೋಗ್ತೇವೋ ಆ ಸ್ಥಳ ಎಂಬುದು ವಾರಾಣಸಿ ಕ್ಷೇತ್ರಕ್ಕಿಂತಲೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಾರಾಣಸಿ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಇವತ್ತು ಏನು ಆ ಕಾಶಿ ಪಟ್ಟಣ ಎಂಬುದು ಇದೆ, ಅದು ಅಸಿ ಮತ್ತು ವಾರಣ ಎಂಬಂತಹ ನದಿಗಳ ಮಧ್ಯದಲ್ಲಿ ಇದೆ ಅಂತೆ. ಇವತ್ತು ನಾವು ಅಲ್ಲಿ ಹೋಗಿ ಸಂಕಲ್ಪ ಮಾಡೋಕ್ಕಾದ್ರೆ ಹೇಳ್ತೇವೆ ಅಸಿ ವರ್ಣಯೋಹೋರ್ ಮಧ್ಯೆ ಎಂಬುದಾಗಿ. ಹಾಗೆ ಅಸಿ ಮತ್ತು ವರ್ಣ ಅಥವಾ ವಾರಣ ಎಂಬಂತಹ ನದಿಗಳ ಮಧ್ಯದಲ್ಲಿ ಆ ನಗರ ಇದೆ, ಹಾಗಾಗಿ ಅದಕ್ಕೆ ವಾರಾಣಸಿ ಎಂಬುದಾಗಿ ಹೆಸರು. ಅಂತಹ ವಾರಾಣಸಿ ಕ್ಷೇತ್ರಕ್ಕಿಂತಲೂ ಕೂಡ ನೂರಾರು ಪಟ್ಟು ಹೆಚ್ಚಾಗುತ್ತೆ ಆ ಸಾಲಗ್ರಾಮ ಮತ್ತು ಚಕ್ರಾಂಕಿತ ಇರುವಂತಹ ಸ್ಥಳ ಎಂಬುದಾಗಿ ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ದೆವು. ಇಂದಿನ ಶ್ಲೋಕ ಸಾಲಗ್ರಾಮೋದ್ಭವೋ ದೇವೋ ಶೈಲಂ ಚಕ್ರಾಂಕಮಂಡಿತಂ ದೇವೋ ದ್ವಾರವತಿ ಭವಃ ಉಭಯೋಃ ಸಂಗಮೋ ಯತ್ರ ಮುಕ್ತಿಸ್ತತ್ರ ನ ಸಂಶಯಃ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಸಾಲಗ್ರಾಮ ಮತ್ತು ಚಕ್ರಾಂಕಿತ ಅವೆರಡನ್ನೂ ಕೂಡ ವಿಶೇಷವಾಗಿ ಒಟ್ಟಿಗೆ ಇಟ್ಟು ಪೂಜೆ ಮಾಡಬೇಕು ಅಂತ. ಉಭಯೋಹೋ ಸಂಗಮೋ ಯತ್ರ ಅಂತ ಆ ಸಾಲಗ್ರಾಮದಲ್ಲಿರುವಂತಹ ಪರಮಾತ್ಮನನ್ನ ಮತ್ತು ಆ ಚಕ್ರಾಂಕಿತದಲ್ಲಿ ಇರುವಂತಹ ಪರಮಾತ್ಮನನ್ನ ಉಭಯೋ ಸಂಗಮ, ಉಭಯ ಅಂತ ಹೇಳಿ ಎರಡು, ಸಂಗಮ ಅಂತ ಹೇಳಿದ್ರೆ ಒಟ್ಟಿಗೆ ಇರುವುದು, ಒಟ್ಟಾಗುವುದು ಅಂತ.
ಆ ರೀತಿಯಾಗಿ ಆ ಸಾಲಗ್ರಾಮ ಮತ್ತು ಚಕ್ರಾಂಕಿತವನ್ನು ವಿಶೇಷವಾಗಿ ಒಟ್ಟಿಗೆ ಇಟ್ಟು ನಾವು ಪೂಜೆಯನ್ನು ಮಾಡಬೇಕು. ಆ ರೀತಿಯಾಗಿ ಎಲ್ಲಿ ನಾವು ಅದನ್ನು ಒಟ್ಟಿಗೆ ಇಟ್ಟು ಪೂಜೆಯನ್ನು ಮಾಡ್ತೇವೋ ಅಲ್ಲಿ ತತ್ರ ಮುಕ್ತಿರ್ನ ಸಂಶಯ ಅಥವಾ ಮುಕ್ತಿಸ್ತತ್ರ ನ ಸಂಶಯ ಅಂತ ಅಲ್ಲಿ ಮೋಕ್ಷ ಎಂಬುದು ನಿಶ್ಚಿತ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಸಾಲಗ್ರಾಮ, ಚಕ್ರಾಂಕಿತ, ಪರಮಾತ್ಮನ ಪ್ರತಿಮೆ ಇವೆಲ್ಲವನ್ನು ಕೂಡ ಒಟ್ಟಿಗೆ ಇಟ್ಟು ಅದರ ನಂತರ ಭಾಗದಲ್ಲಿ ಲಕ್ಷ್ಮೀದೇವಿ, ಅದರ ನಂತರ ವಾಯುದೇವರು, ಆಮೇಲೆ ಗರುಡಶೇಷ ರುದ್ರರು, ಆಮೇಲೆ ಗಣಪತಿ ಇತ್ಯಾದಿಗಳು ಅಥವಾ ರಾಯರ ಅಥವಾ ಅನೇಕ ರೀತಿಗಳ ವೃಂದಾವನ ಇದ್ರೆ ಅದರ ನಂತರ ಸ್ಥಾನದಲ್ಲಿ, ಹೀಗೆ ತಾರತಮ್ಯ ಕ್ರಮವಾಗಿ ಮೊದಲ ಸ್ಥಾನದಲ್ಲಿ ಪರಮಾತ್ಮನ ಎಲ್ಲ ಪ್ರತೀಕಗಳನ್ನು ಕೂಡ ಒಟ್ಟಿಗೆ ಇಟ್ಟು ನಾವು ಪೂಜೆ ಮಾಡಿದಾಗ ವಿಶೇಷವಾದಂತಹ ಪರಮಾತ್ಮನ ಅನುಗ್ರಹ ಆಗುತ್ತೆ, ಮೋಕ್ಷವನ್ನೇ ಪರಮಾತ್ಮ ಕೊಡ್ತಾನೆ. ನ ಸಂಶಯ, ಅಲ್ಲಿ ಸಂಶಯವನ್ನೇ ಪಡಬೇಡಿ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಈ ಶ್ಲೋಕ ಎಂಬುದು ವಿಶೇಷವಾಗಿ ಸ್ಕಾಂದ ಪುರಾಣದಲ್ಲಿ ಬರುವಂತಹ ಶ್ಲೋಕ. ಸಾಲಗ್ರಾಮೋದ್ಭವೋ ದೇವೋ ದೇವೋ ದ್ವಾರವತಿ ಭವಃ ಎನ್ನುವಂತಹ ಶ್ಲೋಕ ಸ್ಕಾಂದ ಪುರಾಣದಲ್ಲಿ ಬರುವಂತಹ ಶ್ಲೋಕ. ಮುಂದಿನ ಶ್ಲೋಕ ಹರಿಣ ಮುಕ್ತಿದಾನೀಹ ಮುಕ್ತಿಸ್ಥಾನಾನಿ ಸರ್ವಶಃ ಸ ಯಸ್ಯ ಸರ್ವಭಾವೇಶು ತಸ್ಯ ತೈಹಿ ಕಿಂ ಪ್ರಯೋಜನಂ. ಸಂಕೀರ್ಣ ಗ್ರಂಥಗಳನ್ನು ಇಟ್ಕೊಂಡಿರುವಂತಹವರು ಸುಮಾರು ಎರಡು ಪೇಜ್ ಆದ್ಮೇಲೆ ಈ ಶ್ಲೋಕ ಇದೆ. ಮಧ್ಯದಲ್ಲಿ ಇರುವಂತಹ ಶ್ಲೋಕಗಳು ಪುಸ್ತಕದಲ್ಲಿ ಅದು ಅತಿರಿಕ್ತ ಹೆಚ್ಚಿನ ಶ್ಲೋಕಗಳು ಅಂತ ತಿಳಿಸಿದ್ದಾರೆ. ಹಾಗಾಗಿ ಸುಮಾರು ಒಂದು ಹತ್ತು ಶ್ಲೋಕ ಆದ್ಮೇಲೆ ಈ ಶ್ಲೋಕ ಸಿಗುತ್ತೆ ನಿಮಗೆ, ಹರಿಣಾ ಮುಕ್ತಿದಾನೀಹ ಎಂಬುದಾಗಿ. ನೂರ ನಲವತ್ತೆರಡನೇ ಶ್ಲೋಕ ಅಂತ ಸಂಕೀರ್ಣ ಗ್ರಂಥಗಳು ಪುಸ್ತಕದಲ್ಲಿ ಇದೆ. ಈ ಶ್ಲೋಕದಲ್ಲಿ ಏನಂತ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮುಕ್ತಿಸ್ಥಾನಾನಿ ಸರ್ವಶಃ ಅಂತ. ನಾವೆಲ್ಲರೂ ಕೂಡ ಇವತ್ತು ವಿಶೇಷವಾಗಿ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ, ಸಪ್ತೈತಾಹ ಮೋಕ್ಷದಾಯಕಾಹ ಅಂತ ಈ ಎಲ್ಲ ಕ್ಷೇತ್ರಗಳನ್ನು ಕೂಡ ವಿಶೇಷವಾಗಿ ಮೋಕ್ಷವನ್ನೇ ಕೊಡುವಂತಹ ಕ್ಷೇತ್ರಗಳು ಅಂತ ಅನುಸಂಧಾನ ಮಾಡ್ತೇವೆ. ಅಲ್ಲಿಗೆ ಹೋದಾಗ ವಿಶೇಷವಾಗಿ ಆ ನದಿ ಸ್ನಾನ, ಅಲ್ಲಿರುವಂತಹ ಪರಮಾತ್ಮನ ದರ್ಶನ, ಅಲ್ಲಿರುವಂತಹ ಪರ್ವತಗಳ ದರ್ಶನ, ಅಲ್ಲಿ ವಿಶೇಷವಾಗಿ ಶ್ರಾದ್ದಾದಿ ಕಾರ್ಯಗಳನ್ನು ಮಾಡ್ತೇವೆ, ಪಿತೃಕಾರ್ಯಾದಿಗಳನ್ನ.
ಅದರಿಂದಾಗಿ ನಮ್ಮ ಉದ್ಧಾರವೂ ಆಗುತ್ತೆ, ನಮ್ಮ ಪಿತೃಗಳ ಉದ್ಧಾರವೂ ಆಗುತ್ತೆ ಎಂಬುದಾಗಿ ಶಾಸ್ತ್ರವು ಕೂಡ ತಿಳಿಸಿದೆ. ಆ ರೀತಿಯಾಗಿ ಅವುಗಳೆಲ್ಲವೂ ಕೂಡ ಮುಕ್ತಿ ಸ್ಥಾನಗಳು, ಮೋಕ್ಷವನ್ನು ಕೊಡುವಂತಹ ಸ್ಥಾನಗಳು. ಅದಕ್ಕೆ ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ, ಆ ಸ್ಥಾನಗಳೆಲ್ಲವೂ ಕೂಡ ಮುಕ್ತಿ ಸ್ಥಾನಗಳು, ಮೋಕ್ಷವನ್ನು ಕೊಡುವಂತಹ ಸ್ಥಾನಗಳು ಯಾಕಾಗಿವೆ ಅಂತ ಹೇಳಿದ್ರೆ, ಹರಿಣಾ ಮುಕ್ತಿದಾನೀಹ ಅಂತ. ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಎಂಬುದು ಆ ಕ್ಷೇತ್ರದಲ್ಲಿ ಇದೆ. ಆದ್ದರಿಂದಾಗಿ ಆ ಎಲ್ಲ ಕ್ಷೇತ್ರಗಳು ಕೂಡ ಮೋಕ್ಷವನ್ನು ಕೊಡುವಂತಹ ಸನ್ನಿಧಾನಗಳಾಗಿದ್ದಾವೆ ಅಂತ. ಹಾಗಾಗಿ ಆ ಕ್ಷೇತ್ರಗಳೆಲ್ಲವೂ ಕೂಡ ಆ ರೀತಿಯಾದಂತಹ ಮಹಾತ್ಮ್ಯ ಅಯೋಧ್ಯೆಗಾಗಲಿ, ಮಥುರೆಗಾಗಲಿ, ಮಾಯಾ ಕ್ಷೇತ್ರ ಹರಿದ್ವಾರ ಕ್ಷೇತ್ರಕ್ಕಾಗಲಿ ಆ ಎಲ್ಲ ಮಹತ್ವ ಎಂಬುದು ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಆ ಕ್ಷೇತ್ರಗಳಲ್ಲಿ, ಅಲ್ಲಿ ಹರಿಯುವಂತಹ ನದಿಗಳಲ್ಲಿ, ಅಲ್ಲಿರುವಂತಹ ಪರ್ವತಗಳಲ್ಲಿ ಇದೆ. ಆದ್ರಿಂದಾಗಿ ಅಲ್ಲಿ ಏನಾಗಿದೆ, ಆ ರೀತಿಯಾದಂತಹ ಮೋಕ್ಷ ಸ್ಥಾನಗಳು ಅಂತ ಅವುಗಳು ಅನಿಸಿಕೊಂಡಿವೆ. ಹಾಗಾಗಿ ಅಲ್ಲಿಗೆ ಎಲ್ಲರೂ ಕೂಡ ಹೋಗಿ ತಮ್ಮ ತಮ್ಮ ಸಾಧನೆಯನ್ನು ಮಾಡ್ತಾರೆ. ಅದಕ್ಕೆ ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ, ಸ ಯಸ್ಯ ಸರ್ವಭಾವೇಶು ತಸ್ಯ ತೈಃ ಕ್ರಿಂ ಪ್ರಯೋಜನಂ ಅಂತ. ಅಲ್ಲಿಗೆ ಹೋಗೋದು ಯಾಕೆ? ಮೋಕ್ಷ ಸಿಗಲಿಕ್ಕೆ. ಯಾಕೆ ಮೋಕ್ಷ ಸಿಗುತ್ತೆ? ಪರಮಾತ್ಮ ಸನ್ನಿಧಾನ ಅಲ್ಲಿದೆ ಅಂತ. ಆದರೆ ಯಾರಿಗೆ ಸ ಯಸ್ಯ ಸರ್ವಭಾವೇಶು, ಯಾರಿಗೆ ಮನಸ್ಸಿನೆಲ್ಲ ತುಂಬಾ ಪರಮಾತ್ಮನೇ ತುಂಬಿಕೊಂಡಿದ್ದಾನೋ ಅಂತಹ ವ್ಯಕ್ತಿಗೆ ತಸ್ಯ ತೈಃ ಕಿಂ ಪ್ರಯೋಜನಂ ಅಂತ, ಅಂತಹ ವ್ಯಕ್ತಿಗೆ ಆ ಮೋಕ್ಷವನ್ನು ಕೊಡುವಂತಹ ಕ್ಷೇತ್ರಗಳ ಅವಶ್ಯಕತೆನೇ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಸ ಯಸ್ಯ ಸರ್ವಭಾವೇಶು ಅಂತ ಅಂದ್ರೆ ಪ್ರತಿಯೊಂದು ಕಡೆಯಲ್ಲಿಯೂ ಕೂಡ ಆ ವ್ಯಕ್ತಿ ಪರಮಾತ್ಮನನ್ನೇ ಕಾಣ್ತಾನೆ. ಯಾವುದೇ ವಸ್ತುವನ್ನು ನೋಡ್ಲಿ ಅಲ್ಲಿ ಪರಮಾತ್ಮನ ಸನ್ನಿಧಾನ ಇದೆ ಅಂತ ಕಾಣ್ತಾನೆ. ಯಾವುದೇ ವ್ಯಕ್ತಿಯನ್ನು ನೋಡ್ಲಿ ಅಲ್ಲಿ ಪರಮಾತ್ಮನ ಸನ್ನಿಧಾನ ಇದೆ. ಯಾವುದೇ ಇನ್ನೊಂದು ಪದಾರ್ಥ, ಆಹಾರ ಪದಾರ್ಥಗಳನ್ನು ನೋಡಲಿ ಅದರಲ್ಲೂ ಪರಮಾತ್ಮನ ಸನ್ನಿಧಾನ ಇದೆ ಅಂತ. ಹೀಗೆ ಎಲ್ಲ ಕಡೆಯೂ ಯಾವ ವ್ಯಕ್ತಿ ಪರಮಾತ್ಮನನ್ನು ಕಾಣ್ತಾನೋ ಅಂತಹ ವ್ಯಕ್ತಿಗೆ ಯಾವ ತೀರ್ಥಕ್ಷೇತ್ರಗಳ ಅವಶ್ಯಕತೆನೂ ಇಲ್ಲ. ಅವನಿರುವಂತಹ ಸ್ಥಳವೇನೆ ಎಲ್ಲ ಕ್ಷೇತ್ರಗಳ ಸನ್ನಿಧಾನ ಇರುವಂತಹ ಸ್ಥಳ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅವನು ಪ್ರತಿಯೊಂದರಲ್ಲಿಯೂ ಕೂಡ ಪರಮಾತ್ಮನನ್ನು ಕಾಣ್ತಾ ಇದ್ದಾನೆ ಅಂತ. ಪ್ರತಿಯೊಂದರಲ್ಲಿಯೂ ಇರುವಂತಹ ಪರಮಾತ್ಮನನ್ನು ಯಾವ ವ್ಯಕ್ತಿ ಕಾಣ್ತಾನೋ ಅವನಿಗೆ ಉಳಿದ ಯಾವ ಕ್ಷೇತ್ರಗಳ ಅವಶ್ಯಕತೆನೂ ಕೂಡ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನನ್ನು ಪ್ರತಿಮೆ ಮಧ್ಯದಲ್ಲಿ ಮಾತ್ರ ನೋಡೋದು, ಬೇರೆ ಕಡೆ ನೋಡದೇ ಇರೋದು ಅದು ಅಷ್ಟು ಉತ್ತಮವಾದದ್ದಲ್ಲ. ವಿಶೇಷವಾಗಿ ಕಪಿಲ ರೂಪಿಯಾದಂತಹ ಪರಮಾತ್ಮ ತನ್ನ ತಾಯಿಗೆ ಉಪದೇಶವನ್ನು ಮಾಡಬೇಕಾದ್ರೆ ಕಪಿಲ ಗೀತೆಯಲ್ಲಿ ಯಾವ ವ್ಯಕ್ತಿ ಪ್ರತಿಮೆಯಲ್ಲಿ ಮಾತ್ರ ಪರಮಾತ್ಮನನ್ನು ಕಾಣ್ತಾನೋ ಅವನು ಸುಮ್ಮನೆ ನಾಟಕಕ್ಕೋಸ್ಕರ ಮಾಡ್ತಾ ಇದ್ದಾನೆ ಅನ್ನುವಂತ ಕರೆಸ್ಕೊಳ್ತಾನೆ ಅಂತ ಸಾಕ್ಷಾತ್ ಕಪಿಲರೂಪಿಯಾದಂತಹ ಪರಮಾತ್ಮ ಹೇಳುವಂತಹ ಮಾತು. ಪ್ರತಿಮೆ ಇದೆಲ್ಲವೂ ಕೂಡ ಪ್ರಾರಂಭಿಕ ಹಂತ. ಪರಮಾತ್ಮನನ್ನು ಎಲ್ಲ ಕಡೆ ಕಾಣುವಂತಹ ಯೋಗ್ಯತೆ, ಆ ಬುದ್ಧಿ, ಅವುಗಳೆಲ್ಲವೂ ಎಲ್ಲವೂ ಕೂಡ ನಮಗೆ ಪ್ರಾರಂಭಿಕ ಹಂತದಲ್ಲಿ ಇರುವುದಿಲ್ಲ. ಹಾಗಾಗಿ ಒಂದು ಪ್ರತಿಮೆ ಅಂತ ಇಟ್ಟುಕೊಂಡು ಅಲ್ಲಿ ಪರಮಾತ್ಮನನ್ನು ಪೂಜೆ ಕಾಣ್ತಾ ಪೂಜೆ ಮಾಡ್ತಾ ಹೋಗ್ತೇವೆ. ಆದರೆ ಜೀವನ ಪೂರ್ತಿ ಅದನ್ನೇ ಮಾಡ್ತಾ ಹೋಗ್ಬಿಟ್ರೆ ಮಾಡಿರುವಂತಹ ಪೂಜೆಗೆ ಸಾರ್ಥಕ್ಯ ಎಂಬುದು ಸಿಗುವುದಿಲ್ಲ. ಹಾಗಾಗಿ ಕಪಿಲ ರೂಪಿಯಾದಂತಹ ಪರಮಾತ್ಮ ಹೇಳಿದಂತೆ ಪ್ರತಿಮೆಯ ಮಧ್ಯದಲ್ಲಿ ಪೂಜೆಯನ್ನು ಮಾಡ್ತಾ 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 ಎಲ್ಲ ಕಡೆ ಇರುವಂತಹ ಪರಮಾತ್ಮನನ್ನು ಯಾರು ಕಾಣ್ತಾನೋ ಅವನೇ ನಿಜವಾದಂತಹ ಸಾಧಕ, ಅವನ ಪೂಜೆಗೆ ಆವಾಗ ಮಾತ್ರ ಸಾರ್ಥಕ್ಯತೆ ಎಂಬುದಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಹಾಗಾಗಿ ಯಾವ ವ್ಯಕ್ತಿ ಸ ಯಸ್ಯ ಸರ್ವಭಾವೇಶು ಎಲ್ಲ ಕಡೆ ವ್ಯಾಪ್ತನಾದಂತಹ ಪರಮಾತ್ಮನನ್ನು ಕಾಣ್ತಾ ಇರ್ತಾನೋ ಆ ರೀತಿಯಾದಂತಹ ವ್ಯಕ್ತಿಗೆ ತಸ್ಯತೈ ಕಿಂ ಪ್ರಯೋಜನಂ, ಅಂತಹ ತೀರ್ಥಕ್ಷೇತ್ರಗಳಿಂದಾಗಿ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ. ಅಂದ್ರೆ ತಾತ್ಪರ್ಯ ಇಷ್ಟು, ಅಲ್ಲಿಗೆ ಹೋಗಿ ಅಷ್ಟು ದೂರ ಪ್ರಯಾಣಾದಿಗಳನ್ನು ಮಾಡಿ ಯಾವ ಫಲವನ್ನು ಪಡಿಬೇಕೋ ಆ ಎಲ್ಲ ಫಲವನ್ನು ಕೂಡ ಆ ವ್ಯಕ್ತಿ ತಾನು ಇದ್ದಲ್ಲಿಯೇ ಪಡೀತಾನೆ ಅಂತ. ಯಾಕೆಂದ್ರೆ ಪರಮಾತ್ಮನ ಎಲ್ಲ ಕಡೆ ಕಾಣ್ತಾ ಇದ್ದಾನೆ. ಆ ಕ್ಷೇತ್ರಗಳಿಗೆ ಅಷ್ಟು ಮಹತ್ವ ಯಾಕೆ? ಪರಮಾತ್ಮನ ಸನ್ನಿಧಾನ ಇದೆ ಅಂತ. ಯಾವ ವ್ಯಕ್ತಿ ಎಲ್ಲ ಕಡೆ ಪರಮಾತ್ಮನ ಸನ್ನಿಧಾನವನ್ನು ಕಾಣ್ತಾನೋ ಅದೇ ಅವನಿಗೆ ಅದೇ ಕಾಶಿ, ಅದೇ ಅಯೋಧ್ಯೆ, ಅದೇ ಮಥುರ ಆಗುತ್ತೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಸನ್ನಿಧಾನವನ್ನು ಎಲ್ಲ ಕಡೆ ಕಾಣುವುದು ಅತ್ಯಂತ ಶ್ರೇಷ್ಠವಾದಂತಹ ಉಪಾಸನೆ, ವ್ಯಾಪ್ತೋಪಾಸನೆ ಅಂತ ಕರೆಸ್ಕೊಳ್ಳುತ್ತೆ. ಮುಂದಿನ ಶ್ಲೋಕ, ಹರಿರ್ಯಾತಿ ಹರಿರ್ಯಾತಿ ದಸ್ಯುವ್ಯಾಜೇನ ಯೋವದೇತ್ ಸೋಪಿ ಸದ್ಗತಿಮಾಪ್ನೋತಿ ಗತಿಂ ಸುಕೃತಿನೋ ಯಥಾ. ಪರಮಾತ್ಮನ ಒಂದು ನಾಮ ಅದು ಹರಿ ಅಂತ. ಹರಿ ಅನ್ನುವಂತಹ ಶಬ್ದಕ್ಕೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತೆ ಪರಮಾತ್ಮ ಅಂತ ಅರ್ಥ. ಆದರೆ ಸಂಸ್ಕೃತದಲ್ಲಿ ಹರಿ ಎನ್ನುವಂತಹ ಶಬ್ದಕ್ಕೆ ಸುಮಾರು ಹತ್ತು ಅರ್ಥಗಳಿದ್ದಾವೆ. ಕೋತಿಗೆ ಹರಿ ಅಂತ ಹೆಸರಿದೆ, ಸಿಂಹಕ್ಕೆ ಹರಿ ಅಂತ ಹೆಸರಿದೆ, ಅದೇ ರೀತಿಯಾಗಿ ಕುದುರೆಗೆ ಹರಿ ಅಂತ ಹೆಸರಿದೆ, ಅದೇ ರೀತಿ ಕಳ್ಳನಿಗೆ ಹರಿ ಅಂತ ಹೆಸರಿದೆ. ಹೀಗೆ ಅನೇಕ ವ್ಯಕ್ತಿಗಳಿಗೆ ಹರಿ ಎಂಬುದಾಗಿ ಕರೀತಾರೆ.
ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಹರಿರಿಯಾತಿ ಹರಿರಿಯಾತಿ ದಸ್ಯುವ್ಯಾಜೇನ ಯೋವದೇತ್ ಅಂತ. ಕಳ್ಳನಿಗೆ ಹರಿ ಅಂತ ಹೆಸರು. ಯಾಕೆ? ಹರತಿ ಇತಿ ಹರಿಹಿ, ಯಾರು ಅಪಹಾರ ಮಾಡ್ತಾನೋ ಅವನು ಹರಿ ಅಂತ. ಪರಮಾತ್ಮನಿಗೆ ಯಾಕೆ ಹರಿ ಅಂತ ಹೆಸರು ಅಂತ ಹೇಳಿದ್ರೆ ನಮ್ಮ ಪಾಪಗಳನ್ನು ಅಪಹಾರ ಮಾಡ್ತಾನೆ, ಹಾಗಾಗಿ ಹರಿ ಅಂತ ಹೆಸರು. ಕಳ್ಳ ನಮ್ಮ ಸಂಪತ್ತನ್ನು ಅಪಹಾರ ಮಾಡ್ತಾನೆ, ಹಾಗಾಗಿ ಅವನಿಗೆ ಹರಿ ಅಂತ ಹೆಸರು. ಕಳ್ಳ ಬರ್ತಾನೆ, ಏನನ್ನೋ ಒಂದನ್ನು ಅಪಹಾರ ಮಾಡ್ತಾನೆ, ಓಡಿ ಹೋಗ್ತಾನೆ. ಅವಾಗ ಕಳ್ಳ ಓಡಿ ಹೋಗ್ತಾ ಇದ್ದಾನೆ, ಕಳ್ಳ ಓಡಿ ಹೋಗ್ತಾ ಇದ್ದಾನೆ ಅಂತ ನಾವು ಹೇಳ್ತೇವೆ. ಹಿಂದಿನ ಕಾಲದಲ್ಲಿ ಆಗ್ಬೇಕಾದ್ರೆ ಸಂಸ್ಕೃತದಲ್ಲೇ ಪ್ರತಿಯೊಬ್ಬರು ಕೂಡ ವ್ಯವಹಾರವನ್ನು ಮಾಡ್ತಾ ಇದ್ರು. ಹಾಗಾಗಿ ಹರಿರಿಯಾತಿ ಹರಿರಿಯಾತಿ, ಕಳ್ಳ ಓಡಿ ಹೋಗ್ತಾ ಇದ್ದಾನೆ, ಕಳ್ಳ ಓಡಿ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹೇಳಿದ್ದು ಯಾಕೆ? ದಸ್ಯು ವ್ಯಾಜೇನ, ದಸ್ಯು ಅಂತ ಹೇಳಿ ಕಳ್ಳ ಅಂತ. ಕಳ್ಳ ಓಡಿ ಹೋಗ್ತಾ ಇದ್ದಾನೆ, ನಮ್ಮ ಸಂಪತ್ತು ಹೋಗ್ತಾ ಇದೆ ಎನ್ನುವಂತಹ ಬುದ್ಧಿಯಿಂದ ಹರಿರಿಯಾತಿ ಹರಿರಿಯಾತಿ ಅಂತ ಹರಿ ಅಂತ ಪರಮಾತ್ಮನ ನಾಮಸ್ಮರಣೆ ಮಾಡಿದರೂ ಕೂಡ ಸೋಪಿ ಸದ್ಗತಿ ಮಾಪ್ನೋತಿ ಗತಿಂ ಸುಕೃತಿನೋ ಯಥಾ ಅಂತ ಆ ವ್ಯಕ್ತಿಯು ಕೂಡ ಪುಣ್ಯಶಾಲಿಗಳಂತೆ ವಿಶೇಷವಾದಂತಹ ಸದ್ಗತಿಯನ್ನು ಪಡಿತಾನೆ, ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ ಅಂತ. ಯಾಕೆ ಅಂತ ಹೇಳಿದ್ರೆ ಆ ಉದ್ದೇಶದಿಂದಾಗಿ ಆದರೂ ಕೂಡ ಅವನ ಬಾಯಲ್ಲಿ ಆ ಪರಮಾತ್ಮನ ಸ್ಮರಣೆ ಎಂಬುದು ಬಂತು. ಹಾಗಾಗಿ ಅವನು ಉತ್ತಮವಾದಂತಹ ಲೋಕವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ನಾವು ಭಾಗವತದಲ್ಲಿ ಕೇಳುವಂತೆ ಅಜಾಮಿಳನ ಚರಿತ್ರೆ, ಅವನು ಕರೆದಿದ್ದು ತನ್ನ ಕೊನೆಯ ಮಗನನ್ನ, ಹತ್ತನೇ ಮಗನನ್ನ, ಅವನ ಹೆಸರು ನಾರಾಯಣ ಅಂತ. ಸಾಯುವಂತಹ ಸಂದರ್ಭದಲ್ಲಿ ಆ ತನ್ನ ಚಿಕ್ಕ ಮಕ್ಕಳ ಮೇಲೆ ವಿಶೇಷವಾದಂತಹ ಪ್ರೀತಿ ಇರುತ್ತೆ, ಕೊನೆಯ ಮಗ, ಹಾಗಾಗಿ ನಾರಾಯಣ ಅಂತ ಅವನು ಕರೀತಾನೆ. ಆ ರೀತಿಯಾಗಿ ಕರೆದಾಗ ಪರಮಾತ್ಮನ ವಿಶೇಷವಾದಂತಹ ಸ್ಮರಣೆಯಿಂದಾಗಿ ಅವನ ಮುಂದೆ ಉತ್ತಮವಾದಂತಹ ಲೋಕವನ್ನು ಪಡಿತಾನೆ ಎನ್ನುವಂತಹ ಕಥೆಯನ್ನ ನಾವು ಭಾಗವತದಲ್ಲಿ ಕೇಳ್ತೇವೆ. ಹಾಗಾಗಿ ಅವನು ಕರೆದದ್ದು ಮಗನ ಉದ್ದೇಶದಿಂದಾಗಿ, ಆದರೆ ಸಿಕ್ಕಿದ್ದು ಉತ್ತಮವಾದಂತಹ ಲೋಕ. ಅದಕ್ಕೆ ಕಾರಣ ಇದು ಪರಮಾತ್ಮನ ನಾಮ ಅಂತ. ಹಾಗಾಗಿ ಮಕ್ಕಳಿಗೂ ಕೂಡ ದೇವರ ಹೆಸರನ್ನೇ ಇಡಬೇಕು ಎಂಬುದಾಗಿ ಶಾಸ್ತ್ರ ಹೇಳೋದು ಇದೇ ಉದ್ದೇಶದಿಂದಾಗಿ. ಆ ಒಂದು ನೆಪದಿಂದಾದರೂ ಕೂಡ ಪರಮಾತ್ಮನ ನಾಮಸ್ಮರಣೆ ಆಗುತ್ತೆ ಅಂತ. ಹಾಗೆ ಕಳ್ಳ ಓಡಿ ಹೋಗ್ತಾ ಇದ್ದಾನೆ ಅಂತ ಹರಿರಿಯಾತಿ ಹರಿರಿಯಾತಿ ಎಂಬುದಾಗಿ ಹೇಳಿದರೂ ಕೂಡ ಅವನಿಗೆ ವಿಶೇಷವಾದಂತಹ ಪುಣ್ಯ ಲಭಿಸುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಆ ಪರಮಾತ್ಮನ ನಾಮಕ್ಕೆ ಅಷ್ಟು ಒಂದು ಶಕ್ತಿ ಇದೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದಿನ ಶ್ಲೋಕದಲ್ಲಿ ಇಲ್ಲಿಯ ತನಕ ಬೇರೆ ದೇವತೆಗಳ ನೈವೇದ್ಯಾದಿಗಳನ್ನು ಸ್ವೀಕಾರ ಮಾಡಬಾರದು ಇಷ್ಟೆಲ್ಲ ಹೇಳಿದರು. ಈ ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪರಮಾತ್ಮನೊಬ್ಬನನ್ನೇ ಸರ್ವೋತ್ತಮ ಎಂಬುದಾಗಿ ಪೂಜೆ ಮಾಡಬೇಕು, ಉಳಿದ ದೇವತೆಗಳನ್ನು ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಾಸುದೇವಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ ತ್ಯಕ್ತ್ವಾಮೃತಂ ಸ ಮೂಢಾತ್ಮ ಭುಂಕ್ತೆ ಹಾಲಾಹಲಂ ವಿಷಂ. ಇಲ್ಲಿ ತನಕ ಹೇಳಿದಂತೆ ಪರಮಾತ್ಮನ ನೈವೇದ್ಯಾದಿಗಳನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿಲ್ಲ ಹೇಳಿದರು. ಹಾಗಾದ್ರೆ ಪರಮಾತ್ಮನನ್ನು ಬಿಟ್ಟು ಉಳಿದ ಅನೇಕ ಜನ ದೇವತೆಗಳಿದ್ದಾರೆ. ವಾಯುದೇವರಿದ್ದಾರೆ, ಗರುಡ, ಶೇಷರುದ್ರ, ಗಣಪತಿ ಮುಂತಾದಂತ ಅನೇಕ ದೇವಾನುದೇವತೆಗಳಿದ್ದಾರೆ. ಅವರ ಪೂಜೆಯನ್ನು ಮಾಡಬೇಕು ಬೇಡವೋ ಅಂತ ಸಂದೇಹ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ವಾಸುದೇವಂ ಪರಿತ್ಯಜ್ಯ ಯೋನ್ಯಂ ದೇವಂ ಉಪಾಸತೆ ತ್ಯಕ್ತ್ವಾಮೃತಂ ಸ ಮೂಢಾತ್ಮ ಭುಂಕ್ತೆ ಹಾಲಾಹಲಂ ವಿಷಂ ಅಂತ. ಈ ಶ್ಲೋಕದ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ವಾಸುದೇವ ವಾಸುದೇವ ಅಂತ ಹೇಳಿದ್ರೆ ಮೋಕ್ಷವನ್ನು ಕೊಡುವಂತಹ ಪರಮಾತ್ಮನ ರೂಪ. ಈ ರೀತಿಯಾದಂತಹ ಪರಮಾತ್ಮನನ್ನು ಬಿಟ್ಟು ಯೋನ್ಯಂ ದೇವಂ ಉಪಾಸತೆ, ಯಾರು ಬೇರೆ ದೇವತೆಗಳನ್ನು ಉಪಾಸನೆ ಮಾಡ್ತಾರೋ ಅಂತ. ಅದರ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ಯಹ ಅನ್ಯಂ ದೇವಂ ಉಪಾಸತೆ, ದೇವ ಅಂತ ಹೇಳಿದ್ರೆ ಶ್ರೇಷ್ಠ, ಸರ್ವೋತ್ತಮ ಅಂತ. ಪರಮಾತ್ಮನನ್ನು ಬಿಟ್ಟು ಬೇರೆ ಯಾರು ಬೇರೆ ದೇವತೆಗಳನ್ನ ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡ್ತಾರೆ. ಉಪಾಸನೆ ಮಾಡಲೇಬಾರದು, ಪೂಜೆ ಮಾಡಲೇಬಾರದು ಎಂಬುದಾಗಿ ಸರ್ವಥಾ ಹೇಳಿಲ್ಲ. ಅವಶ್ಯವಾಗಿ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು, ವಾಯುದೇವರ ಪೂಜೆಯನ್ನು ಮಾಡಬೇಕು, ಗರುಡ ಶೇಷ ರುದ್ರಾದಿಗಳ ಪೂಜೆಯನ್ನು ಮಾಡಲೇಬೇಕು. ಆದರೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಸರ್ವೋತ್ತಮ ಎಂಬುದಾಗಿ ಸರ್ವಥಾ ಅವರನ್ನು ಪೂಜೆ ಮಾಡಲೇಬಾರದು ಅಂತ ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಆ ರೀತಿಯಾಗಿ ಯಾವ ವ್ಯಕ್ತಿ ಮಾಡ್ತಾನೋ, ತ್ಯಕ್ತ್ವ ಅಮೃತಂ ಸಮೂಢಾತ್ಮ ಭುಂಕ್ತೆ ಹಾಲಾಹಲಂ ವಿಷ ವಿಷಂ ಎಂಬುದಾಗಿ ಒಬ್ಬ ವ್ಯಕ್ತಿಯ ಮುಂದೆ ಎರಡು ಪಾತ್ರೆಗಳನ್ನು ಇಟ್ಟು ಒಂದರಲ್ಲಿ ಅಮೃತ, ಇನ್ನೊಂದರಲ್ಲಿ ವಿಷ, ಇವೆರಡನ್ನು ಇಟ್ಟು ಯಾವ ವ್ಯಕ್ತಿ ಹಾಲಾಹಲ ವಿಷವನ್ನು ಸ್ವೀಕಾರ ಮಾಡ್ತಾನೋ ಆ ವ್ಯಕ್ತಿ ನಾವೇನಂತ ಕರಿತೇವೆ? ಮೂರ್ಖ ಅಂತ ಕರಿತೇವೆ. ಯಾಕೆಂದ್ರೆ ದಿವ್ಯವಾದಂತಹ ಅಮೃತ ಇರಬೇಕಾದ್ರೆ ಹಾಲಾಹಲ ವಿಷವನ್ನು ಸ್ವೀಕಾರ ಮಾಡಿದರೆ ಮೂರ್ಖ ಅಂತ ಕರೆಯುವಂತೆ, ಯಾವ ವ್ಯಕ್ತಿ ಪರಮಾತ್ಮನನ್ನು ಬಿಟ್ಟು ಅನ್ಯ ದೇವತೆಗಳನ್ನು ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡ್ತಾನೋ ಆ ವ್ಯಕ್ತಿ ಮೂರ್ಖನಂತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ತಾತ್ಪರ್ಯ ಇಷ್ಟು. ವಿಶೇಷವಾಗಿ ಸದಾಚಾರ ಸ್ಮೃತಿಯಲ್ಲೂ ಕೂಡ ಆಚಾರ್ಯರು ರಮಾ ಬ್ರಹ್ಮಾದಯಸ್ತಸ್ಯ ಪರಿವಾರತೆಯು ಎಂಬುದಾಗಿ, ಪರಿವಾರತೆಯ ಗ್ರಾಹ್ಯ ಅಪಿಹೇಯ ಪ್ರಧಾನತಃ ಎಂಬುದಾಗಿ ತಿಳಿಸಿದಂತೆ ಅವಶ್ಯವಾಗಿ ರಮಾದೇವಿ ಅಂದ್ರೆ ಲಕ್ಷ್ಮೀದೇವಿ, ಬ್ರಹ್ಮದೇವರು, ವಾಯುದೇವರು ಇತ್ಯಾದಿಗಳನ್ನು ಪರಮಾತ್ಮನ ಪರಿವಾರ ಎಂಬುದಾಗಿ ನಾವು ಇಟ್ಟುಕೊಂಡು ಅವಶ್ಯವಾಗಿ ಪೂಜೆ ಮಾಡಲೇಬೇಕು.
ಹಾಗಾಗಿ ಪರಿವಾರತೆಯ ಗ್ರಾಹ್ಯಾಹ ಅಪಿ ಹೇಯಾಹ ಪ್ರಧಾನತಃ, ಅವರನ್ನು ಪರಿವಾರ ಎಂಬುದಾಗಿ ಇಟ್ಟುಕೊಂಡು ಪೂಜೆ ಮಾಡಿದರೆ ಯಾವ ರೀತಿಯಾದಂತಹ ದೋಷವೂ ಇಲ್ಲ. ಹೊರತು ಅಪಿ ಹೇಯಾಹ ಪ್ರಧಾನತಃ, ಅವರನ್ನೇ ಪ್ರಧಾನ, ಅವರನ್ನೇ ಸರ್ವೋತ್ತಮ ಎಂಬುದಾಗಿ ತಿಳಿದುಕೊಂಡು ನಾವು ಪೂಜೆಯನ್ನು ಸರ್ವಥಾ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಇವತ್ತು ಯಾವುದೇ ಬೇರೆ ದೇವತೆಗಳ ಒಂದು ದೇವಸ್ಥಾನ ಅಂತ ಇದ್ದರೆ ಅಲ್ಲಿ ವಿಶೇಷವಾಗಿ ಆ ಅವರಿಗೆ ಕೊಡಲಿಕ್ಕೆ ತೀರ್ಥ ಇತ್ಯಾದಿಗಳನ್ನು ಮಾಡಲಿಕ್ಕಂತೂ ಸಾಲಗ್ರಾಮಾದಿಗಳು ಇರಲೇಬೇಕು. ಸಾಲಗ್ರಾಮಾದಿಗಳಿಗೆ ನೈವೇದ್ಯವನ್ನು ಮಾಡಿಯೇನೆ ಅವರಿಗೆ ನೈವೇದ್ಯವನ್ನು ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಆ ಅವರಿಗೆ ನಮಸ್ಕಾರ ಮಾಡಬೇಕಾದರೂ ಕೂಡ ಅಲ್ಲಿ ಸಾಲಗ್ರಾಮದ ಸನ್ನಿಧಾನ ಇರಲೇಬೇಕು ಅಂತ ತಿಳಿಸ್ತಾರೆ. ಹಾಗಾಗಿ ವಿಶೇಷವಾಗಿ ಪರಮಾತ್ಮ ಸರ್ವೋತ್ತಮ, ನಂತರ ಉಳಿದ ಅವರೆಲ್ಲರೂ ಕೂಡ ಪರಮಾತ್ಮನ ದಾಸರು. ಹಾಗಾಗಿ ಪರಮಾತ್ಮನ ಪರಮಾತ್ಮನಿಗಿಂತ ಶ್ರೇಷ್ಠ ಅಂತ ಯಾವುದೇ ದೇವತೆಗಳನ್ನು ಉಪಾಸನೆ ಮಾಡುವುದಾಗಲಿ ಅಥವಾ ಪರಮಾತ್ಮನಿಗಿನ್ ಪರಮಾತ್ಮನಿಗೆ ಸಮಾನವಾಗಿಯೂ ಕೂಡ ಯಾವುದೇ ದೇವತೆಗಳನ್ನು ಉಪಾಸನೆ ಮಾಡುವುದಾಗಲಿ ಸರ್ವಥಾ ಮಾಡಬಾರದು. ತಾರತಮ್ಯವನ್ನು ಚೆನ್ನಾಗಿ ತಿಳಿದುಕೊಂಡು ಯಾವ ರೀತಿಯಾಗಿ ಅವರವರ ತಾರತಮ್ಯಕ್ಕನುಗುಣವಾಗಿ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸಿದ್ದಾರೋ ಆ ರೀತಿಯಾಗಿ ಅವಶ್ಯವಾಗಿ ಪೂಜೆಯನ್ನು ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತ್ಯಕ್ತ್ವಾಮೃತಂ ಯಥಾ ಕಶ್ಚಿತ್ ಅನ್ಯಪಾನಂ ಪಿಬೇನ್ನರಃ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಂ ಉಪಾಸತೆ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ತ್ಯಕ್ತ್ವಾ ಅಮೃತಂ ಯಥಾ ಕಶ್ಚಿತ್ ಅನ್ಯಪಾನಂ ಪಿಬೇನ್ನರಃ ಅಂದ್ರೆ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಂ ಉಪಾಸತೆ ಅಂತ ಬೇರೆ ದೇವತೆಗಳನ್ನು ಉಪಾಸನೆ ಮಾಡಬೇಕು. ಆದರೆ ಹರಿಂ ಪರಿತ್ಯಜ್ಯ, ಪರಮಾತ್ಮ ಅವನನ್ನು ಉಪಾಸನೆ ಮಾಡಿ ಉಳಿದ ದೇವತೆಗಳನ್ನು ಉಪಾಸನೆ ಮಾಡಬೇಕು. ಯಾರು ಪರಮಾತ್ಮನನ್ನು ಬಿಟ್ಟು ಬೇರೆ ದೇವತೆಗಳನ್ನೇ ಸರ್ವೋತ್ತಮ ಎಂಬುದಾಗಿ ತಿಳಿದು ಉಪಾಸನೆಯನ್ನು ಮಾಡ್ತಾರೋ, ಪರಮಾತ್ಮನ ಅವನಿಗೆ ನೈವೇದ್ಯಾದಿಗಳನ್ನು ಮಾಡದೇನೆ ಅವನಿಗೆ ನೈವೇದ್ಯವನ್ನು ಮಾಡ್ತಾರೋ, ಒಟ್ಟಿನಲ್ಲಿ ಸರ್ವೋತ್ತಮ ಎಂಬುದಾಗಿ ಯಾರು ಬೇರೆ ದೇವತೆಗಳನ್ನು ಉಪಾಸನೆ ಮಾಡ್ತಾರೋ ಅಂತಹ ವ್ಯಕ್ತಿಗಳು ಹೇಗೆ ಅಂದ್ರೆ ತ್ಯಕ್ತ್ವ ಅಮೃತಂ ಯಥಾ ಕಶ್ಚಿತ್ ಅನ್ಯಪಾನಂ ಪಿವೇನ್ ನರಹ ಅಂತ. ಅನ್ಯಪಾನ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಸುರಾಪಾನ.
ಮದ್ಯಪಾನ. ತ್ಯಕ್ತ್ವಾ ಅಮೃತಂ ಯಥಾ ಕಶ್ಚಿದ್ ಅನ್ಯಪಾನಂ ಪಿಬೇನ್ನರಃ. ದಿವ್ಯವಾದಂತಹ ಅಮೃತ ಎಂಬುದು ಮುಂದೆ ಇರಬೇಕಾದ್ರೆ ಅದನ್ನು ಬಿಟ್ಟು ಮದ್ಯಪಾನವನ್ನು ಮಾಡಿದರೆ ಯಾವ ರೀತಿಯಾಗಿ ಮೂರ್ಖತನ ಆಗುತ್ತೋ, ಅದು ಅವನ ಅಧಪತನಕ್ಕೆ ಕಾರಣ ಆಗುತ್ತೋ, ಆ ರೀತಿಯಾಗಿ ಸರ್ವೋತ್ತಮನಾದಂತಹ ಪರಮಾತ್ಮ ಇರಬೇಕಾದ್ರೆ ಉಳಿದ ದೇವತೆಗಳನ್ನು ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡುವುದು ಅದು ತಪ್ಪಾಗುತ್ತೆ. ಹಾಗಾಗಿ ಆ ರೀತಿಯಾಗಿ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸರ್ವೋತ್ತಮತ್ವೇನ ಅನ್ಯ ದೇವತೆಗಳನ್ನು ಉಪಾಸನೆ ಮಾಡಬಾರದು, ಪರಮಾತ್ಮನನ್ನೇ ವಿಶೇಷವಾಗಿ ನಾವು ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.